ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಎಸ್, ಈಗ ಟೈಮು ಎಷ್ಟೀಗ? ಟೈಮು ಹನ್ನೆರಡು ಗಂಟೆ. ನನ್ನ ಮಗ ಇನ್ನು ಒನ್ ಅವರು ಒಂದು ಒಂದೂವರೆ ಗಂಟೆ ಬಂದೇ ಬಿಡ್ತಾನೆ. ಈಗ ನಾನು ಮತ್ತು ನಮ್ಮಮ್ಮ ನಮ್ಮದು ಹೊಸ ಮನೆ ಹತ್ರ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಹೋಗೋಣ? ಛತ್ರಿ ಏನಾದರೂ ಬೇಕಾ? ಮಳೆ ಬಂದ್ಬಿಟ್ರೆ ಸಣ್ಣ ಸಣ್ಣದಾಗಿ ಗೊತ್ತೈತೆ ಎತ್ಕಮ್ಮ. ಕಂಟಿನ್ಯೂಸ್ ಮಳೆ ಬೆಳಿಗ್ಗೆಯಿಂದ ಇವತ್ತು ಒಂಥರ ಸಣ್ಣ ಸಣ್ಣದಾಗಿ ಸೋನೆ ಸೋನೆ ಬರ್ತಾ ಇದೆ. ಸೊ ಸಿಕ್ಕಾಪಟ್ಟೆ ಕೆಲಸ ಇದೆ ಇವತ್ತು. ಗ್ರಾನೈಟ್ ಸೆಲೆಕ್ಷನಿಗೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಏನಾಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಮಧ್ಯಾಹ್ನದ ಮೇಲೆ ಹೋಗ್ಬೇಕು. ಶಿವನು ಬರ್ತೀನಿ ಅಂತ ಅಂದಿದ್ದಾನೆ. ಶಿವು, ನಾನು, ನವೀನ್ ಇಷ್ಟು ಜನ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಹೋಗೋಣ? ಹ್ಮ್
ಓ ಬತ್ತಾದೆ ಕಣೆ. ಸ್ವಾಮಿ,
ಎತ್ತು ಮೇಲೆ ಛತ್ರಿನ
ದೊಡ್ಡದೇ ತರಬೇಕಾಗಿತ್ತು.
ಹೊಸ ಮನೆ ಹತ್ರ ಬಂದ್ವಿ. ನಾನು ಹೇಳಿದ್ನಲ್ಲ ಪೂಜಾ ರೂಮ್ಗೆ ಸಾಯಿಬಾಬಂದು ಟೈಲ್ಸ್ ಹಾಕ್ಸ್ಬೇಕಂತ ಅಂದ್ಕೊಂಡಿದ್ದೀವಿ ಅಂತ. ಸೊ ಅದು ರೆಡಿಯಾಗಿದೆ. ನೀವು ನೋಡ್ತಾ ಇರ್ಬೋದು, ಶ್ರದ್ಧಾ ಸಬೂರಿ ಅಂತ ಇದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ಕೆಲವರು ಕಮೆಂಟ್ ಮಾಡಿದರು ಅದು ಪ್ಲೇನ್ ಇದ್ದರೆ ಚೆನ್ನಾಗಿರ್ತಿತ್ತು, ನೀವು ಫೋಟೋ ಅಥವಾ ಐಡಲ್ ಇಟ್ಕೋಬೋದಿತ್ತಲ್ಲ ಅಂತ. ಬಟ್ ನಂಗೆ ತುಂಬ ದಿನದಿಂದ ಆಸೆ ಇತ್ತು ಸಾಯಿಬಾಬಂದು ಟೈಲ್ಸಲ್ಲೇ ಬರಬೇಕು, ಆ ಥರ ದೊಡ್ಡದಾಗಿ. ನಂಗೆ ಆ್ಯಕ್ಚುಲಿ ಫುಲ್ ಆ ವಾಲ್ ಫುಲ್ ಇರೋ ಥರ ಬೇಕು ಅಂತ. ಬಟ್ ಇದು ಆ ಥರ ಆಗಲ್ಲ, ಮಿಡಲಲ್ಲಿ ಅಷ್ಟೇ ಹಾಕ್ಬೋದು ಅಂದರು. ಆ್ಯಂಡ್ ಹಾಗೆ ನಮ್ಮದು ಇಂಟೀರಿಯರ್ ತ್ರೀ ಡಿ ಪ್ಲ್ಯಾನ್ ಏನು ಕಳಿಸಿದ್ದಾರೆ ಅದರಲ್ಲೂ ಕೂಡ ಬೇರೆ ಥರನೇ ಇದೆ. ಬಟ್ ನನಗೆ ನನ್ನ ಟೈಲ್ಸ್ ಹಾಕ್ಸ್ಬೇಕು ಅನ್ನೋದೊಂದು ಆಸೆ ಇದೆಯಲ್ಲ, ಅದನ್ನು ಮಿಡಲಲ್ಲಿ ಹಾಕ್ಸೋಣ ಅಂತ ಅಂದ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಿನ್ನೂ ಕಮ್ ನಾವು ಪೂಜಾ ರೂಮ್ಗೆ ಹಾಕ್ಸಿಲ್ಲ. ಈಗ ನೀವು ನೋಡ್ತಿರೋ ಅಂಥದ್ದು ರೂಮಲ್ಲಿ ಅಟ್ಯಾಚ್ಡ್ ಬಾತ್ರೂಮ್ ಇದೆಯಲ್ಲ, ಅದಕ್ಕೆ ಟೈಲ್ಸ್ ಎಲ್ಲ ಆಲ್ಮೋಸ್ಟ್ ವಾಲ್ ಟೈಲ್ಸ್ ಎಲ್ಲ ಕಂಪ್ಲೀಟಾಗಿ ಹಾಕಾಗಿದೆ. ಎರಡೂ ರೂಮ್ಸು ಮತ್ತು ಕೆಳಗಡೆ ಒಂದು ರೂಮ್ ಏನಿದೆ ಅದು. ಇನ್ನು ಸ್ಟಡಿ ರೂಮಲ್ಲಿ ಬೇರೆ ಏನು ಕೆಲಸ ಏನು ಆಗ್ತಿಲ್ಲ. ಆಲ್ಮೋಸ್ಟ್ ಈಗ ಟೈಲ್ಸ್ ವರ್ಕು, ವಾಲ್ ಟೈಲ್ಸ್ ಏನು ವರ್ಕ್ ಇದೆಯಲ್ಲ ಆ ವರ್ಕೆಲ್ಲ ಆಲ್ಮೋಸ್ಟ್ ಕಂಪ್ಲೀಟ್ ಆಗ್ತಿದೆ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು. ಆ್ಯಂಡ್ ಇನ್ನೊಂದೇನಂತ ಅಂದರೆ ನಮ್ಮದು ಗೃಹಪ್ರವೇಶ ಅರ್ಜೆಂಟ್ ಅರ್ಜೆಂಟಲ್ಲಿ ಆಗುತ್ತೆ ಅಂತ ನಂಗೆ ಅನ್ನಿಸ್ತಾ ಇದೆ. ಅದಕ್ಕೆ ಪ್ರಿಪ್ರೇಷನ್ ಎಷ್ಟು ಮಟ್ಟಿಗೆ ಮಾಡ್ಕೋತೀವೋ ಏನೋ ಗೊತ್ತಿಲ್ಲ. ನಮಗಂತೂ ಸಮಯ ಇರೋದು ತುಂಬ ಅಂದರೆ ತುಂಬ ಕಡಿಮೆನೇ ಇದೆ ಅಂದ್ಕೊಂಡಿದ್ದೀವಿ. ಬಟ್ ಹೇಗಾಗುತ್ತೋ ಏನಾಗುತ್ತೋ ಗೊತ್ತಿಲ್ಲ. ನಾನು ನಿಮಗೆ ಆದಷ್ಟು ಬೇಗ ಕನ್ಫರ್ಮ್ ಮಾಡ್ತೀನಿ. ಸೊ ಇವತ್ತು ತುಂಬ ಕೆಲಸಗಳು ಒಬ್ಬರಾದ್ಮೇಲೆ ಒಬ್ಬರು ಕೆಲಸ ಮಾಡ್ತಾನೆ ಇದ್ದಾರೆ. ನಮಗಂತೂ ಕೆಲಸ ಎಷ್ಟು ಬೇಗ ಮುಗಿಸ್ತೀವೋ ಅಂತ ಅನ್ನಿಸ್ತಾ ಇದೆ. ಬಟ್ ಯಾವುದೇ ಕೆಲಸ ಆದರೂ ಇಮಿಡಿಯೇಟಾಗಿ ಆಗಲ್ಲ ಅಲ್ವಾ. ನಾನು ನವೀನ್ ಅದನ್ನೇ ಡಿಸ್ಕಷನ್ ಮಾಡ್ತಾಯಿದ್ವಿ. ನಾನು ಲಾಸ್ಟ್ ಮಂತೇ ನವೀನ್ಗೆ ಹೇಳಿದ್ದೆ, ಒನ್ ಮಂತ್ ಆಲ್ಮೋಸ್ಟ್ ವೇಸ್ಟ್ ಆಗಿತ್ತು. ಅವ್ರು ಇವಾಗ ಬೇಜಾರು ಮಾಡ್ಕೋತಾಯಿದ್ರು, ನೀನು ಹೇಳ್ದಾಗಲೇ ಸ್ವಲ್ಪ ಸೀರಿಯಸ್ ಆಗಿ ತೊಗೊಂಡು ಕೆಲಸ ಮುಗಿಸಿದ್ರೆ ನಮಗೆ ಗೊತ್ತಿರಲಿಲ್ಲ ಇಷ್ಟು ಫಾಸ್ಟಾಗಿ ಕೆಲಸಗಳಾಗುತ್ತೆ ಅಂತ.
Because ನನ್ನ ತಮ್ಮನ ಮನೆ ಮಾಡಬೇಕಾದ್ರೆ ಟೈಲ್ಸ್ ಹಾಕೋರು ಒಬ್ಬರು ಇಬ್ಬರು ಬಂದು ಹಾಕ್ತಾಯಿದ್ರಂತೆ, ಸುಮಾರು ದಿನ ತೊಗೊಂಡ್ರಂತೆ ವಾಲ್ ಟೈಲ್ಸ್ ಎಲ್ಲ ಹಾಕೋದಕ್ಕೆ. ಬಟ್ ಇಲ್ಲೇ ಏನಾಗ್ತಿತ್ತು ಅಂದರೆ ಒಂದೇ ಸಲ ಒಂದು ಟೆನ್ ಮೆಂಬರ್ಸ್ ಆ ಥರ ಬರ್ತಾಯಿದ್ರು. ಒಂದು ತ್ರೀ ಡೇಸಲ್ಲಿ ಇವರು ಟೈಲ್ಸ್ ಕೆಲಸ ಎಲ್ಲ ಕಂಪ್ಲೀಟಾಗಿ ಮುಗಿಸ್ತಾ ಇದ್ದಾರೆ. ಇಷ್ಟು ಫಾಸ್ಟಾಗಿ ಹೋದಾಗುತ್ತೆ ಆಗುತ್ತೆ ಅಂತ ಅಂದಿದ್ರೆ ನಾವು ಲಾಸ್ಟ್ ಒನ್ ಮಂತ್ ನಾವು ಹೇಳಿದ್ವಲ್ಲ, ಲೇಬರ್ ನಮಗೆ ಕರೆಕ್ಟಾಗಿ ಸಿಗ್ತಾ ಇರಲಿಲ್ಲ, ಪಟ್ಟಿ ಮಾಡೋರು ಇರ್ಬೋದು ಮತ್ತು ಟೈಲ್ಸ್ ಹಾಕೋರು ಇರ್ಬೋದು, ಇವ್ರದ್ದೇ ನಮಗೆ ಕರೆಕ್ಟಾಗಿ ಡಿಲೇ ಆಗ್ತಾಯಿತ್ತು. ಅವ್ರೇನಾದ್ರು ಲಾಸ್ಟ್ ಮಂತ್ ಬಂದಿದ್ದರೆ ಇಷ್ಟೊತ್ತಿಗೆ ಈ ವರ್ಕೆಲ್ಲ ಮುಗಿದು ನಾವು ಇಂಟೀರಿಯರ್ ವರ್ಕ್ನ ಶುರು ಮಾಡ್ಬೋದಿತ್ತು. ಆದ್ದರಿಂದ ಡಿಲೇ ಆಗಿತ್ತು. ಸೊ ಈಗ ಆಲ್ಮೋಸ್ಟ್ ಕಾಂಪೌಂಡ್ ವರ್ಕೆಲ್ಲ ಫಿನಿಶ್ ಆಗ್ತಾ ಇದೆ. ಈ ಒಂದು ಸೈಡ್ ಕಾಂಪೌಂಡ್ ಕಟ್ಟಿದ್ದಾರೆ, ಇನ್ನು ಪಕ್ಕದಲ್ಲಿ ಆ ಸೈಡ್ ಒಂದು ಕಟ್ಟಬೇಕಾಗಿದೆ. ಬಟ್ ಸಿಕ್ಕಾಪಟ್ಟೆ ಮಳೆ ಇವತ್ತು ಕಂಟಿನ್ಯೂಸ್ ಆಗಿ ಮಳೆ ಬರ್ತಿದೆ. ಇನ್ನೂ ಒಂದು ಎರಡು ಮೂರು ದಿನ ಹೀಗೆ ಅಂತ ಕೂಡ ಹೇಳ್ತಾಯಿದ್ರು. ಬಟ್ ಈಗ ಎಷ್ಟು ಫಾಸ್ಟಾಗಿ ಕೆಲಸ ಮುಗಿಸ್ತೀವಿ ಅನ್ನೋದು ಇಂಪಾರ್ಟೆಂಟು. ಅದ್ರ ಜೊತೆಗೆ ಶಾಪಿಂಗು, ಇನ್ನು ಬೇರೆ ಬೇರೆ ಕೆಲಸಗಳೆಲ್ಲ ಇರುತ್ತಲ್ವ, ಹೇಗಾಗುತ್ತೋ ಗೊತ್ತಿಲ್ಲ. ಈಗ ನಾನು ನವೀನ್ ಮತ್ತು ಶಿವು ಗ್ರಾನೈಟ್ ನೋಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ ತಾಂಡವಪುರ ಅಂದ್ಬಿಟ್ಟು. ಸೊ ನಮ್ಮದು ಆ್ಯಕ್ಚುಲಿ ನಮ್ಮ ಮನೆಗೆ ಸೂಟ್ ಆಗೋ ಥರ ನಾವು ಇಂಟೀರಿಯರ್ ಏನು ಪ್ಲ್ಯಾನ್ ಮಾಡಿದ್ದೀವಲ್ಲ, ತ್ರೀ ಡಿ ಪ್ಲ್ಯಾನಲ್ಲೆಲ್ಲ ನಮಗೆ ಫ್ಲೋರಿಂಗ್ ಬಂದು ನಮಗೆ ಲೈಟ್ ಕಲರ್ನ ಚೂಸ್ ಮಾಡಬೇಕು. ನಾನು ನಿಮಗೆ ಮುಂಚೆಯಿಂದನೇ ಹೇಳ್ತಾ ಇದ್ದೆ, ನನಗೆ ಫ್ಲೋರಿಂಗಿಗೆ ಡಾರ್ಕ್ ಕಲರ್ಸ್ ಹಾಕ್ಸೋದಕ್ಕೆ ಇಷ್ಟ ಇಲ್ಲ. ಬ್ಲ್ಯಾಕು, ಈ ಬ್ಲೂ ಇಶ್ ಈ ಥರದ್ರಲ್ಲಿ ನಂಗೆ ಇಷ್ಟ ಇಲ್ಲ. ನನಗೆ ವೈಟ್, ಕ್ರೀಮ್ ಈ ಥರದ್ರಲ್ಲಿ ನನಗೆ ಇಷ್ಟ. ಯಾಕಂದರೆ ಮನೆ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ, ರಿಚ್ ಲುಕ್ ಕೊಡುತ್ತೆ. ಮೇಂಟೆನೆನ್ಸ್ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ತುಂಬ ಚೆನ್ನಾಗಿ ಕಾಣುತ್ತೆ ಲೈಟ್ ಕಲರ್ಸಲ್ಲಿ ಫ್ಲೋರಿಂಗ್ ಇದ್ದರೆ. ಸೊ ನಾವು ಗ್ರಾನೈಟ್ ಹಾಕ್ಸೋಣ ಅಂತ ಏನೋ ಫಿಕ್ಸ್ ಆದ್ವಿ, ಶೀತ ಬೇಡ ಅಂತ ಅಂದ್ಕೊಂಡು. ಬಟ್ ಡ್ಯೂರೇಬಲ್ಲು ಅದು ಇದು ಅಂದ್ಕೊಂಡು ಏನು ಗೊತ್ತಾ, ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ, ಅವ್ರವ್ರ ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡ್ತಾರೆ. ಓಕೆ ನೋಡೋಣ ನಾವು ಗ್ರಾನೈಟ್ ನಮ್ಗೆ ಇಷ್ಟ ಆಗೋ ಥರ ಸಿಕ್ಕಿದ್ರೆ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಅದ್ರ ಮಧ್ಯೆ ಒಂದಷ್ಟು ಕಾನ್ವರ್ಸೇಷನ್ನು ಹಂಗೆ ಹಿಂಗೆ ಅಂದ್ಕೊಂಡು ನಂದೇನು ಬೇಜಾರು ಅಂದರೆ ಲಾಸ್ಟ್ ಒನ್ ಮಂತ್ ಸುಮ್ಮನೆ ವೇಸ್ಟ್ ಮಾಡಿದ್ವಿ, ಸಮಯ ವೇಸ್ಟ್ ಆಯಿತು ಅಂತ ಅಂದ್ಬಿಟ್ಟು ನಾನು ಅದ್ರ ಬಗ್ಗೆನೇ ಕೋಪ ಮಾಡ್ಕೊಂಡು ಮಾತಾಡ್ತಾ ಇದ್ದೆ. ಈ ಮಳೆ ಅಂತೂ ಬಿಡ್ತಾನೆ ಇಲ್ಲ, ಕೆಲಸ ಮಾಡೋರಿಗೆ ಎಷ್ಟು ಕಷ್ಟ ಆಗುತ್ತೆ ಅಂತ ಅಂದರೆ ಅದ್ರ ಮಧ್ಯೆ ಈ ಥರ ಓಡಾಡಬೇಕು ಅಂತಂದ್ರಂತೂ ಸಿಕ್ಕಾಪಟ್ಟೆ ಕಷ್ಟ. ಈಗ ನಾವು ಗ್ರಾನೈಟ್ ನೋಡೋಣ ಅಂತ ಅಂದ್ಬಿಟ್ಟು ತಾಂಡವಪುರ ಬಂದ್ವಿ. ಇಲ್ಲಿ ಸುಮಾರು ಗ್ರಾನೈಟ್ಗಳು ಮೇನ್ ರೋಡಲ್ಲೇ ಶಾಪ್ಸ್ಗಳಿದೆ. ಬಟ್ ನಾವು ಸ್ವಲ್ಪ ಇಂಟೀರಿಯರ್ ಹೋಗಿ ನೋಡೋಣ, ಶಿವು ಮನೆದು ಎಲ್ಲ ತೊಗೊಂಡಿದ್ವಲ್ಲ ಅಲ್ಲಿ ಹೋಗಿ ನೋಡೋಣ, ಅಲ್ಲಿ ಸ್ವಲ್ಪ ಇಲ್ಲೆಲ್ಲ ಸ್ವಲ್ಪ ಕಾಸ್ಟ್ ಜಾಸ್ತಿ ಹೇಳ್ತಾರೇನೋ ಅಂತ ಅಂದ್ಕೊಂಡು ಇಂಟೀರಿಯರ್ಗೆ ಹೋಗಿ ನೋಡಿದ್ವಿ. ಅಲ್ಲೆಲ್ಲ ವಿಚಾರಿಸಿದ್ವಿ ನಮಗೆ ಬೇಕಾಗಿರೋ ಥರ ಏನು ಗ್ರಾನೈಟ್ ಸಿಗುತ್ತಾ ಏನೋ ಅಂತ ಅಂದ್ಬಿಟ್ಟು. ಸೊ ಈಗ ಬಂದ್ವಿ, ಮಳೆ ಎಲ್ಲ ಬಂದು ನೋಡಿ ಹಿಂಗಾಗಿದೆ ವ್ಯವಸ್ಥೆ. ನನಗಂತೂ ಹಿಂಸೆ ಹಿಂಸೆ ಅಂತ ಅನ್ನಿಸ್ತಾ ಇತ್ತು, ಬಟ್ ಏನು ಮಾಡೋದಕ್ಕಾಗಲ್ಲ, ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಾಗಿ ಏನಂತ ಅಂದರೆ ಡಾರ್ಕ್ ಕಲರ್ಸಲ್ಲಿ ತುಂಬಾ ಕಲೆಕ್ಷನ್ಸ್ ಸಿಗುತ್ತೆ ನಮಗೆ, ವೆರೈಟಿ ಕಲೆಕ್ಷನ್ ಸಿಗುತ್ತೆ. ಆದರೆ ಬ್ಲ್ಯಾಕ್ ಅಂತ ಬಂದಾಗ ಸಿಗುತ್ತೆ, ಆದರೆ ವೈಟ್ ಲೈಟ್ ಕಲರ್ಸು ಅಂತ ಬಂದಾಗ ಖಂಡಿತವಾಗ್ಲೂ ನಮಗೆ ಗ್ರಾನೈಟಲ್ಲಿ ಕಲೆಕ್ಷನ್ ಸಿಗೋದಿಲ್ಲ.
ತುಂಬಾ ನೋಡಿದ್ವಿ. ನನಗೆ ಯಾವ ಗ್ರಾನೈಟ್ ನೋಡಿದ್ರು ನಂಗೆ ಇಷ್ಟನೇ ಆಗಲಿಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ನಂದೊಂದು ಇಮ್ಯಾಜಿನೇಷನಲ್ಲಿ ನಮಗೆ ಮೈಂಡಲ್ಲಿ ಆಲ್ರೆಡಿ ಇದ್ದಾಗ ನಮ್ಗೆ ಇಲ್ಲಿ ಯಾವ್ದು ನೋಡೋದು ನಮ್ಗೆ ಅಷ್ಟೊಂದು ಇಷ್ಟ ಆಗಲ್ಲ. ಬ್ಲ್ಯಾಕ್ ಮಿಕ್ಸ್ ವೈಟ್ ಇತ್ತು. ಆ್ಯಂಡ್ ಇನ್ನೊಂದು ಏನು ಹೇಳ್ತಾರೆ ಅಂತಂದರೆ, ಈ ಲೈಟ್ ಕಲರ್ಸಲ್ಲಿ ಗ್ರಾನೈಟ್ನ ಚೂಸ್ ಮಾಡೋದ್ರಿಂದ ಏನಾಗುತ್ತೆ, ಏನಾದರೂ ಟೀ ಕಾಫಿ ಬಿದ್ದಾಗ ಅಥವಾ ನೀರು ಬಿದ್ದಾಗ ಅದು ಅಬ್ಸರ್ವ್ ಮಾಡಿಕೊಂಡು ಅದೊಂಥರ ಯೆಲ್ಲೋ ಇಶ್ಗೆ ಟರ್ನ್ ಆಗುತ್ತೆ, ಅದು ಇದು ಅಂತೆಲ್ಲ ಹೇಳಿದ್ರು. ಬಟ್ ನಮಗಂತೂ ನನಗೆ ಲೈಕೇ ಆಗಲಿಲ್ಲ. ಸೊ ನಾನು ಮುಂಚೆ ಆಗಲೇ ಹೇಳ್ದಾಗೆ ನಾನು ಮುಂಚೆ ನಾನು ವೆಟ್ರಿಫೈಡಲ್ಲಿ ನೋಡೋದಕ್ಕೆ ಹೋಗಿದ್ದೆ. ಆ್ಯಂಡ್ ಗ್ರ್ಯಾನೈಟ್ ಎಲ್ಲ ನಮಗೆ ಇಲ್ಲಿ one nought five rupees, one nought ten, one ten, one ಟ್ವೆಂಟಿಗೆಲ್ಲ ಸಿಕ್ಬಿಡುತ್ತೆ. ಬಟ್ ನಮಗೆ ವೆಟ್ರಿಫೈಡ್ನ ಹಾಕ್ತೀವಲ್ಲ ನಾವು, ಆ ವೆಟ್ರಿಫೈಡು ನಮಗೆ ಒನ್ ತರ್ಟಿ ಒನ್ ಫಾರ್ಟಿಗೆ ತುಂಬಾ ಚೆನ್ನಾಗಿದೆ. ವೆಟ್ರಿಫೈಡೇ ನಮಗೆ ಕಾಸ್ಟ್ಲಿ ಹಾಕಿ ಟೈಲ್ಸೇ ಕಾಸ್ಟ್ಲಿಯಲ್ಲಿ ಸಿಗುತ್ತೆ. ಬಟ್ ತುಂಬ ಗ್ಲಾಸಿ ಲುಕ್ ಇರುತ್ತೆ. ಬಟ್ ನಾನು ಮೇಂಟೆನೆನ್ಸ್ ಎಲ್ಲ ಅಷ್ಟೊಂದು ಇದಿರಲ್ವೇನೋ, ಡ್ಯೂರಬಿಲಿಟಿ ಎಲ್ಲ ಇರಲ್ವೇನೋ ಹಾಗೆ ಹೀಗೆ ಅಂದ್ಕೊಂಡೆ. ಬಟ್ ಗ್ರಾನೈಟ್ ವಿಷಯವಾಗಿ ನನಗೆ ಗೊತ್ತು, ನಮ್ಮ ಈಗ ನಾವು ರೆಂಟಿಗಿದ್ದೀವಲ್ಲ ಆ ಮನೇಲಿ ಬಂದು ವೆಟ್ರಿಫೈಡ್ ಹಾಕ್ಸಿದ್ದಾರೆ. ಅದು ಚಿಕ್ಕ ಚಿಕ್ಕದು ವೆಟ್ರಿಫೈಡ್ ಬರುತ್ತಲ್ಲ ಅದು. ಬಟ್ ನಮ್ಮ ಅಮ್ಮನ ಮನೆ ಇರೋದು ಗ್ರಾನೈಟು, ತುಂಬಾ ಶೀತ ಆಗುತ್ತೆ ನಮ್ಮ ಅಮ್ಮನ ಮನೆಯಲ್ಲಿ. ನನಗೆ ಲಾಸ್ಟು ಅಥರ್ವನ್ ಬಾಣಂತನದಲ್ಲಿ ಸಿಕ್ಕಾಪಟ್ಟೆ ಶೀತ, ಕರೆಕ್ಟಾಗಿ ಒಂದು ಸೆಪ್ಟೆಂಬರ್ ಟೈಮಲ್ಲಿ ಹುಟ್ಟಿದ್ದು, ಚಳಿ ಟೈಮಲ್ಲಿ ತುಂಬ ಶೀತ ಆಗ್ತಾಯಿತ್ತು. ಸೊ ನಾವು ಫೈನಲಿ ನಮಗೆ ಗ್ರಾನೈಟ್ ಅಂತೂ ಯಾವುದು ಲೈಕ್ ಆಗಲಿಲ್ಲ. ನಾನು ಫಿಕ್ಸ್ ಆದೆ, ಗ್ರಾನೈಟಲ್ಲಿ ನನಗೆ ಬೇಕಾಗಿರೋ ಥರ ಫ್ಲೋರಿಂಗ್ ಹಾಕ್ಸೋದಕ್ಕಾಗಲ್ಲ, ಬೇಡ ಅಂತ ಫಿಕ್ಸ್ ಆದೆ. ಅದಾದಮೇಲೆ ಮಾರ್ಬಲ್ಸ್, ಮಾರ್ಬಲ್ಸ್ ಅಂತೂ ಇನ್ನೂ ಹೆವಿ ಶೀತ ಇರುತ್ತೆ. ಸೊ ಅದು ಬೇಡವೇ ಬೇಡ. ನಾನು ಲಾಸ್ಟ್ ಟೈಮ್ ಭಾವನಾ ಮಾರ್ಬಲ್ಸಲ್ಲಿ ನೋಡ್ಕೊಂಡು ಬಂದಿದ್ನಲ್ಲ, ಅದೆಷ್ಟು five by six four by six vitrified ಬರುತ್ತೆ. ಆ್ಯಂಡ್ ತುಂಬಾ ಗ್ಲಾಸಿ ಲುಕ್ ಇತ್ತು, ತುಂಬ ರಿಚ್ ಆಗಿತ್ತು. ಅದು ಪ್ರೈಸ್ ಬಂದು ಒನ್ ಫಾರ್ಟಿನೋ ಒನ್ ಫಿಫ್ಟಿನೋ ಏನೋ ಹೇಳಿದರು. ಸೊ ಅದಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಹೋಗ್ಬೇಕಾದ್ರೆ ಒಂದಿವೆ ನಾನು ಇದು ನೋಡಿದೆ, ಏನು ಸೀಬೆಹಣ್ಣು, ಸೀಬೆಕಾಯಿ. ಅದ್ರ ಇದೇನೆಂದರೆ ಇದು ಹೈಬ್ರಿಡ್ ಅಂತೆ, ಅಂದರೆ ತುಂಬ ದಪ್ಪ ದಪ್ಪಕ್ಕಿರುತ್ತಲ್ಲ. ಸೊ ಕೆ ಜಿ ಎಷ್ಟು ಅಂತ ಕೇಳಿದ್ರೆ ನೂರೈವತ್ತು ರೂಪಾಯಿ ಅಂತ ಹೇಳ್ತಿದ್ರೆ ಕೆ ಜಿ. ಅಪ್ಪ ಏನು ಇಷ್ಟೊಂದು ಆಗಿಬಿಟ್ಟಿದೆ ಅಂತ ಅಂದ್ಬಿಟ್ಟು. ಬಟ್ ನಂಗೆ ತಿನ್ನಲೇಬೇಕಂತ ಅನಿಸ್ತಾಯಿತ್ತು. ಆದರೆ ನವೀನ್ ಶೀತ, ಈ ಶೀತದ ಟೈಮಲ್ಲಿ ಮೊದಲೇ ಕೆಮ್ತೀಯ, ಅದರಲ್ಲೂ ತೊಗೋಬೇಕಾ ಅಂತ ಅಂದರು. ಇಲ್ಲ ನಾನು ತಿನ್ನಲೇಬೇಕು ಅಂತ ಅಂದ್ಬಿಟ್ಟು ಒಂದು ಹಾಫ್ ಕೆ ಜಿ ಅಷ್ಟೇ ತೊಗೊಟ್ಟಿದ್ದವರು. ಸೀಬೆಕಾಯಿ ಹಾಫ್ ಕೆ ಜಿ ತೊಗೊಂಡ್ವಿ. ಅದಾದಮೇಲೆ ನಾನು ಹೇಳ್ದಾಗೆ ಭಾವನಾ ಮಾರ್ಬಲ್ಸ್ ಕಡೆ ಹೋಗೋಣ, ನನಗೆ ಗ್ರಾನೈಟ್ ಸಹವಾಸನೆ ಬೇಡ ಅಂತ ಅಂದ್ಬಿಟ್ಟು ಭಾವನಾ ಮಾರ್ಬಲ್ಸಿಗೆ ಬಂದ್ವಿ. ಆ್ಯಂಡ್ ಲಾಸ್ಟ್ ಟೈಮ್ ನಾವು ಸೆಲೆಕ್ಟ್ ಮಾಡಿದ್ವಿ, ನೋಡ್ಕೊಂಡು ಹೋಗಿದ್ವಲ್ಲ, ಅದೇ ನಮ್ಗೆ ಈಗಲೂ ಕೂಡ ಇಷ್ಟ ಆಗಿದ್ದು. ಮನೆ ಅಂತೂ ತುಂಬಾ ರಿಚಾಗಿ ಕಾಣುತ್ತೆ, ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ಆ್ಯಂಡ್ ಅವ್ರ ಜೊತೆ ಮಾತಾಡೋಣ, ನಾವೀಗ ಕೊಟೇಶನ್ ಹಾಕ್ಸ್ಕೊಂಡು ಇಮ್ಮಿಡಿಯೇಟಾಗಿ ನಾವು ಫ್ಲೋರಿಂಗ್ ಸ್ಟಾರ್ಟ್ ಮಾಡಬೇಕು, ನಾಳೆನೇ ಕಳಿಸ್ಕೊಡೋದಕ್ಕೆ ಹೇಳೋಣ ಅಂತ ಅಂದ್ಬಿಟ್ಟು ಮಾತಾಡ್ತಾ ಇದ್ದೀವಿ. ತುಂಬ ಒಳ್ಳೆ ಕಲೆಕ್ಷನ್ಸ್ ಇದೆ. ಇನ್ನು ಸ್ಟೇರ್ ಕೇಸ್ ಸ್ಟೆಪ್ಸ್ ಹತ್ರನೂ ಅಷ್ಟೇ ನಾವು ಏನು ಆ್ಯಂಟಿ ಸ್ಕಿಡ್ ಹಾಕಿಸ್ಕೊಳ್ಳೋದಕ್ಕೆ ನಾವು ಇದರಲ್ಲೇ ನೋಡ್ಬೋದು, ಗ್ರಾನೈಟಲ್ಲೇ ನೋಡ್ಬೋದು, ಅಥವಾ ಇಲ್ಲಿ ಮ್ಯಾಟ್ ಫಿನಿಶಿಂಗ್ದು ಫುಲ್ ಬಾಡಿ ಇದು ಸಿಗುತ್ತೆ, ನಾವು ಅದರಲ್ಲೇ ಸೆಲೆಕ್ಟ್ ಮಾಡಿದ್ವಿ ಅದನ್ನು ಕೂಡ.
ಅದೆಲ್ಲ ಆಗಿ ಬರೋಷ್ಟರಲ್ಲಿ ನನಗೆ ಹೊಟ್ಟೆ ಹಸಿವಾಗೋದಕ್ಕೆ ಶುರುವಾಯಿತು. ಎಷ್ಟು ಮಟ್ಟಿಗೆ ಅಂತಂದರೆ ನನಗಿನ್ನು ಆಗೋದೇ ಇಲ್ಲ, ನಾನು ಏನಾದ್ರು ತಿನ್ನಲೇಬೇಕು ಅನ್ನೋಷ್ಟು ಹಠ ಮಾಡೋಷ್ಟು. ಸೊ ಈಗ ಚಾಟ್ ಸ್ಟ್ರೀಟಿಗೆ ಬಂದ್ವಿ.
ಬಾ ಫುಲ್ ಸುಸ್ತಾಗೋಯ್ತು ನನಗಂತೂ, ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ವಾಗ್ತಾ ಇದೆ. ಮಧ್ಯಾಹ್ನ ಎಷ್ಟು ಒನ್ ತರ್ಟಿಯಲ್ಲಿ ಊಟ ಮಾಡಿದ್ದು, ಈಗ ಆಲ್ರೆಡಿ ಫೈವ್ ತರ್ಟಿ ಸಿಕ್ಸ್ ಆಗ್ತಾ ಇದೆ. ನಂಗೆ ತುಂಬ ಹೊಟ್ಟೆ ಹಸುವಾಗೋದಕ್ಕೆ ಶುರು ಆಗ್ಬಿಡ್ತು. ಈವನ್ ಬಾಟಲ್ ಕೂಡ ಇಲ್ಲ ಇಲ್ಲಿ ನೀರು ಕುಡಿಯೋಣ ಅಂದರೆ. ನಾನು ಅದಕ್ಕೆ ಈಗ ಚಾಟ್ಸ್ಗೆ ಏನಾದರೂ ತಿನ್ನೋಣ, ಮಸಾಲೆ ಪುರಿ ಆ ಥರ ಬಿಸಿ ಬಿಸಿಯಾಗಿ, ಮಳೆ ಕಂಟಿನ್ಯೂಸ್ ಆಗಿ ಬರ್ತಿದೆಯಲ್ಲ, ಬಿಸಿ ಬಿಸಿಯಾಗಿ ಮಸಾಲೆ ಪುರಿ ತಿನ್ನೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದೆ. ಗೋಲ್ಗಪ್ಪ ತಿಂದ್ರೆ ಅಂತೂ ಆಗೋದೇ ಇಲ್ಲ, ಸೊ ಅದ್ರ ಸವಾಸಕ್ಕೆ ಹೋಗೋದು ಬೇಡ ಅಂತ ಅನ್ಕೊಂಬಿಟ್ಟಿದ್ದೀನಿ. ಮಸಾಲೆ ಪುರಿ ತಿನ್ಬೇಕಂತ ಅನ್ನಿಸ್ತಾ ಇದೆ. ತುಂಬ ಚಳಿ ಇದೆ ಮತ್ತು ಮಳೆನೂ ಕಂಟಿನ್ಯೂಸ್ ಆಗಿ ಬರ್ತಿದೆಯಲ್ಲ ಇಲ್ಲಿ. ನಾನು ಸುಮಾರು ಸಲ ಹೇಳಿದ್ದೀನಿ, ಚಾಟ್ ಸ್ಟ್ರೀಟಲ್ಲಿ ಜೇಸಸ್ ಮಸಾಲೆ ಪುರಿ ಅಂತ ತುಂಬಾ ಫೇಮಸ್ಸು. ಸೊ ಅದನ್ನಲ್ಲೇ ತೊಗೊಬನ್ನಿ ಅಂತ ಹೇಳಿದ್ದೀನಿ. ಶಿವು ಏನೋ ಬೇರೆ ತೊಗೊಬರ್ತೀನಿ ಅಂತ ಹೋದ. ನಂಗೆ ಎಷ್ಟು ಮಟ್ಟಿಗೆ ಹೊಟ್ಟೆ ಹಸಿತಾ ಇದೆ ಅಂದರೆ ನಾನು ನವೀನ್ಗೆ ಹೇಳ್ದೆ, ಇನ್ನೊಂದು ಸ್ವಲ್ಪ ಹೊತ್ತು ನಾನು ತಿಂದೇ ಹೋದರೆ ನನ್ನ ಕೈಲಿ ಆಗೋದೇ ಇಲ್ಲ ಅಂತ. ಸೊ ತರ್ತೀವಿ ಅಂತ ಅಂದ್ಬಿಟ್ಟು ಹೋದರು.
ಸೊ ನವೀನ್ ಮಸಾಲೆ ಪುರಿ ತೊಗೊಂಡು ಬಂದರು. ಆ್ಯಕ್ಚುಲಿ ಏನಂತಂದರೆ ಇಲ್ಲಿ ಜೇಸಸ್ ಮಸಾಲೆ ಪುರಿ ಅಂತ ಹೇಳಿದ್ನಲ್ಲ, ಅವರು ಒನ್ ಪ್ಲೇಟ್ ಕೊಡ್ತಾರಲ್ಲ, ಅದೇ ಜಾಸ್ತಿ ಇರುತ್ತೆ. ಶಿವು ಕೂಡ ಮಸಾಲೆ ಪುರಿನೇ ತೊಗೊಂಡ. ಬಿಸಿ ಬಿಸಿಗೆ ಆ ವೆದರ್ಗೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ? ನಾನು ಹೇಳಿದೆ ನಾನು ಕಂಪ್ಲೀಟಾಗಿ ತಿನ್ನಲ್ಲ, ಸೊ ನಾವಿಬ್ಬರು ಶೇರ್ ಮಾಡೋಣ, ಒಂದೇ ತೊಗೊಂಡು ಬನ್ನಿ ಅಂತ. ಅವ್ರು ತುಂಬ ಕೊಡ್ತಾರೆ, ಅದಕ್ಕೆ ಅವರು ನಾನು ಚಲ್ಕೊಳ್ಳೋದು ಅದು ಸುಡ್ತಿರುತ್ತಲ್ಲ ಅದೆಲ್ಲ ಮಾಡ್ಕೋತೀನಿ ಅಂತ ರೇಗಿಸ್ಕೊಂಡು ನನಗೆ ನೋಡು ನಿಂಗೆ ಸರಿಯಾಗಿ ತಿನ್ನೋಕೆ ಬರಲ್ಲ, ಅದಕ್ಕೆ ನಾನು ಕರೆಕ್ಟಾಗಿ ತಿಂದ್ಬಿಟ್ಟು ನಿಂಗೆ ಸ್ವಲ್ಪ ಖಾಲಿ ಮಾಡಿಕೊಡ್ತೀನಿ ಅಂತ ಅವ್ರು ತಿಂದ್ಬಿಟ್ಟು ನಂಗೆ ಕೊಡ್ತಾಯಿದ್ದಾರೆ. ತುಂಬಾ ಚೆನ್ನಾಗಿರುತ್ತೆ. ಮೈಸೂರವ್ರು ಯಾರಾದರೂ ಈ ಕಡೆ ಚಾಟ್ ಸ್ಟ್ರೀಟ್ ಕಡೆ ಬಂದು ಇಲ್ಲಿ ಜೇಸಸ್ ಮಸಾಲೆ ಪುರಿ ಅಂತಲೇ ಫೇಮಸ್ ಆಗಿರ್ತಾರಲ್ಲ, ಅವ್ರ ಹತ್ರ ಏನಾದರೂ ತಿಂದಿಲ್ಲ ಅಂದರೆ ಒಂದು ಸಲ ಮಸಾಲೆ ಪುರಿನ ಟೇಸ್ಟ್ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ನಾವು ಕಾಲೇಜ್ ಡೇಸಲ್ಲಿ ಟ್ಯೂಷನಿಗೆಲ್ಲ ಬರ್ತಾಯಿದ್ವಿ, ಪಿ ಯು ಅಲ್ಲಿ ಟ್ಯೂಷನಿಗೆ ಜಾಯ್ನ್ ಆಗಿದ್ವಿ, ಪ್ರೇರಣಾ ಟ್ಯೂಷನ್ ಅಂತ ಅಂದ್ಬಿಟ್ಟು. ಆವಾಗ ಟ್ಯೂಷನ್ ಮುಗಿಸ್ಕೊಂಡು ಆಲ್ಮೋಸ್ಟ್ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾಯಿದ್ವಿ. ಅವಾಗೆಲ್ಲ ನಮಗೆ ಇಪ್ಪತ್ತು ರೂಪಾಯಿ ಅರೇಂಜ್ ಮಾಡ್ಕೊಳ್ಳೋದೆಲ್ಲ ಕಷ್ಟ ಅಲ್ವಾ, ಪಾಕೆಟ್ ಮನಿ ಏನು ಸಿಗ್ತಾಯಿತ್ತು ಅದರಲ್ಲೇ ತಿನ್ನಬೇಕಿತ್ತು. ಸೊ ಫ್ರೆಂಡ್ಸ್ ಎಲ್ಲ ಮಾತಾಡಿಕೊಂಡು ಬಂದು ತಿಂತಾಯಿದ್ವಿ, ಚೆನ್ನಾಗಿರ್ತಾಯಿತ್ತು ತುಂಬ. ಅದೇ ಟೇಸ್ಟ್ ಇನ್ನೂ ಕಂಟಿನ್ಯೂ ಮಾಡಿದ್ದಾರೆ, ಅದು ಹೇಗೋ ಏನೋ ಗೊತ್ತಿಲ್ಲ, ಬಟ್ ತುಂಬ ಫೇಮಸ್ ಇದು. ಆ್ಯಂಡ್ ಕ್ವಾಂಟಿಟಿ ಕೂಡ ತುಂಬ ಚೆನ್ನಾಗಿ ಕೊಡ್ತಾರೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಒಂಥರ ಸಮಾಧಾನ ಆಯಿತು ತಿಂದಿದ್ದು. ಹೊಟ್ಟೆ ಹಸುವಾಗಿ ಸುಸ್ತಾಗಿಬಿಟ್ಟಿದ್ದೆ. ಮಧ್ಯ ಮಧ್ಯೆ ಏನಾದರೂ ಕುಡಿಯೋದು ತಿನ್ನೋದು ಮಾಡ್ತಿರಬೇಕು ಈ ಟೈಮಲ್ಲಿ. ಬಟ್ ನನಗಂತೂ ಮ ಹೇಳಿದ್ನಲ್ಲ, ಮನೆ ಬಗ್ಗೆ ಸ್ವಲ್ಪ ಟೆನ್ಷನ್ ಜಾಸ್ತಿ ಈಗ ನನಗೆ. ಬೇಗ ಬೇಗ ಕೆಲಸ ಮಾಡಿಸ್ಲೇಬೇಕು. ನಾನು ಇವತ್ತು ಅಟ್ ಎನಿ ಕಾಸ್ಟ್ ನಾನು ಫ್ಲೋರಿಂಗ್ ಟೈಲ್ಸ್ ಸೆಲೆಕ್ಟ್ ಮಾಡಲೇಬೇಕಿತ್ತು. ಫೈನಲಿ ಅದು ಕೂಡ ಸೆಲೆಕ್ಟ್ ಆಯಿತು, ತಿಂದ್ವಿ. ಈಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ನಾನು ಮತ್ತೆ ನೆಕ್ಸ್ಟು ಅಪ್ಡೇಟ್ಸ್ನ ನೆಕ್ಸ್ಟ್ ವ್ಲಾಗಲ್ಲಿ ಕೊಡ್ತಾ ಹೋಗ್ತೀನಿ. ಅಲ್ಲಿವರೆಗೂ take care and love you all. Bye.